ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita sahasranama ಅರ್ಥಚಿಂತನೆ ಭಾಗ 140, ಶ್ಲೋಕ 172. ಸ್ತೋತ್ರಪ್ರಿಯಾ ಸ್ತುತಿಮತಿ ಶ್ರುತಿ ಸಂಸ್ತುತ ವೈಭವ ಮನಸ್ವಿನಿ ಮಾನವತಿ ಮಹೇಶಿ ಮಂಗಲಾಕೃತಿ. ಈ ಶ್ಲೋಕವನ್ನು ಅದ್ವೈತದ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಕಾರಣ ಏನು ಅಂತಂದರೆ, ಸ್ತೋತ್ರಪ್ರಿಯ ಅಂತಂದರೆ ಜಗನ್ಮಾತೆ ಸ್ತೋತ್ರಪ್ರಿಯಳು ಅಂತ ಅರ್ಥ ಆಗುತ್ತೆ. ಸ್ತೋತ್ರಪ್ರಿಯಳು ಅಂತಂದರೆ ಸ್ತೋತ್ರ ಮಾಡಿಸಿಕೊಳ್ಳುವಂತಹ ವಸ್ತು ಬೇರೆ, ಸ್ತೋತ್ರ ಮಾಡುವಂತಹ ವಸ್ತು ಬೇರೆ ಅಂತ ದ್ವೈತ ಭಾವ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆದರೆ ಮೂಲ ರೂಪದಲ್ಲಿ ನಾವು ವಿಚಾರ ಮಾಡಿ ನೋಡಿದಾಗ, ಅದ್ವೈತ ವೇದಾಂತದ ಹಿನ್ನೆಲೆಯಲ್ಲಿ ವಿಚಾರ ಮಾಡಿ ನೋಡಿದಾಗ, ಭಕ್ತರಿಗಾಗಿ ಜಗನ್ಮಾತೆ ಎರಡು ರೂಪವನ್ನು ಧಾರಣೆ ಮಾಡ್ತಾ ಇದ್ದಾಳೆ ಅಂತ. ಒಂದು ತನ್ನನ್ನು ಹೊಗಳುವಂತಹ ಗುಂಪು, ಹೊಗಳಿಸಿಕೊಳ್ಳುವಂತಹ ತಾನು ಅಂತ. ಈ ಭಾಗ ಯಾಕೆ ಅಂತಂದರೆ, ಪಾರಮಾರ್ಥಿಕವಾಗಿ ನಾವು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗದೇ ಇದ್ದಾಗ, ಲೌಕಿಕ ಜೀವನದಲ್ಲಿ ನಾವು ಜಗನ್ಮಾತೆಯನ್ನು ಪೂಜಿಸುವಾಗ ತತ್ವಜ್ಞಾನವನ್ನು ದೃಢ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಈ ದ್ವೈತ ಭಾವ ಅನ್ನುವಂಥದ್ದು ಇರಲೇಬೇಕಾಗತ್ತೆ. ಆ ಕಾರಣದಿಂದ ಸ್ತೋತ್ರಪ್ರಿಯ, ಜಗನ್ಮಾತೆ ಸ್ತೋತ್ರಪ್ರಿಯಳು. ಪಾರಮಾರ್ಥಿಕವಾಗಿ ಸ್ತೋತ್ರಪ್ರಿಯಳಲ್ಲ. ಯಾಕೆ ಅಂತಂದರೆ ಸ್ತೋತ್ರಪ್ರಿಯ ಅವಳೇ, ಸ್ತೋತ್ರ ಮಾಡಿಸಿಕೊಳ್ಳುವವಳು ಅವಳೇ, ಸ್ತೋತ್ರವೂ ಅವಳೇ ಆಗಿರ್ತಾಳೆ ಅಂತ. ವಿಶೇಷವಾದಂಥ ಅರ್ಥದಲ್ಲಿ ನೋಡೋದಾದರೆ, ದೇವತೆಗಳು, ಮನುಷ್ಯರು, ಪಿತೃಗಳು, ಅಸುರರು ಇವರೆಲ್ಲರನ್ನೂ ಕೂಡ ಶಾಸ್ತ್ರ ಸ್ತೋತ್ರ ಅನ್ನುವಂತಹ ಪದದಿಂದ ಕರೆಯುತ್ತೆ. ಇವರೆಲ್ಲರಿಗೂ ಜಗನ್ಮಾತೆ ಪ್ರಿಯಳಾದ್ದರಿಂದ ಜಗನ್ಮಾತೆಯನ್ನು ಸ್ತೋತ್ರಪ್ರಿಯ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಎರಡು ಅರ್ಥಗಳನ್ನು ನಾವು ಇದರಲ್ಲಿ ಕಾಣ್ತಾ ಇದ್ದೀವಿ. ಜಗನ್ಮಾತೆ ಸ್ತೋತ್ರಪ್ರಿಯಳು, ಸ್ತೋತ್ರವನ್ನು ಇಷ್ಟಪಡ್ತಾಳೆ. ಇನ್ನೂ ಒಂದು ಅರ್ಥದಲ್ಲಿ ಸ್ತೋತ್ರವಾಚ್ಯರು ಯಾರು ಅಂತಂದರೆ ದೇವತೆಗಳು, ಮನುಷ್ಯರು, ಪಿತೃಗಳು, ಅಸುರರು. ಇವರಿಗೆ ಜಗನ್ಮಾತೆ ಇಷ್ಟವಾಗುತ್ತಾಳೆ. ಇವರಿಗೆ ಜಗನ್ಮಾತೆ ಪ್ರಿಯಳಾದ್ದರಿಂದ ಅವಳು ಸ್ತೋತ್ರಪ್ರಿಯ ಅಂತ ಕರೆಸ್ಕೊಳ್ತಾಳೆ. ಇನ್ನೂ ಒಂದು ಅರ್ಥದಲ್ಲಿ ಲೌಕಿಕ ಸ್ತೋತ್ರ ಮತ್ತು ವೈದಿಕ ಸ್ತೋತ್ರ ಅಂತ ಎರಡು ರೀತಿಯಾದಂತಹ ಸ್ತೋತ್ರಗಳನ್ನು ನಾವು ನೋಡ್ತೀವಿ. ಆ ಎರಡೂ ಸ್ತೋತ್ರಗಳಿಂದ ಜಗನ್ಮಾತೆ ಸ್ತುತಿಸಲ್ಪಡ್ತಾಳೆ. ಲೌಕಿಕ ಸ್ತೋತ್ರಗಳು ಯಾವುದು ಅಂತಂದರೆ, ನಮಸ್ಕಾರ ತಥಾಶೀಶ್ಚ ಸಿದ್ಧಾಂತೋಕ್ತಿ ಪರಾಕ್ರಮ ವಿಭೂತಿ ಪ್ರಾರ್ಥನಾ ಚೇತಿ ಷಡ್ವಿಧಂ ಸ್ತೋತ್ರ ಲಕ್ಷಣಂ ಅಂತ ಸ್ತೋತ್ರದ ಲಕ್ಷಣವನ್ನು ಹೇಳ್ತಾರೆ. ಮೊದಲನೇದಾಗಿ ನಮಸ್ಕಾರ.
ಜಗನ್ಮಾತೆಗೆ ನಮಸ್ಕರಿಸುವಂಥದ್ದು. ನಮಗಿನ್ನೂ ಜಗನ್ಮಾತೆಯ ಸ್ವರೂಪ ಅನುಭವಕ್ಕೆ ಬರದೇ ಇದ್ದಾಗ ನಾನು ಬೇರೆ ಜಗನ್ಮಾತೆ ಬೇರೆ ಎನ್ನುವಂಥ ಭಾವದಲ್ಲಿ ಆರೋಪಿಸಿಕೊಂಡು ಜಗನ್ಮಾತೆಗೆ ನಮಸ್ಕಾರ ಮಾಡುವಂಥದ್ದು. ಇದಕ್ಕೆ ಒಂದು ಶ್ಲೋಕದಲ್ಲಿ ನಾವು ಬಂದಂತಹ ನಾಮವನ್ನು ಉದಾಹರಣೆಯಾಗಿ ನೋಡಬಹುದು, ಜಗದ್ವಂದ್ಯ ಅಂತ. ಆ ಜಗದ್ವಂದ್ಯ ಎನ್ನುವಂತಹ ನಾಮದ ಅರ್ಥವನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ನಮಸ್ಕಾರ ಅನ್ನುವಂತಹ ಸ್ತೋತ್ರಕ್ಕೆ ಏನರ್ಥ ಅಂತ ಗೊತ್ತಾಗತ್ತೆ. ಹಿಂದೆ ನಾವು ಈ ಎಲ್ಲ ವಿಚಾರವನ್ನು ಮಾಡ್ತಾ ಬಂದಿದ್ದೀವಿ. ಎರಡನೇದಾಗಿ ಆಶೀರ್ವಾದ. ಭಗವಂತ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ ಅಂತ ಭಾವಿಸಿಕೊಳ್ಳುವಂಥದ್ದು. ಇದಕ್ಕೆ ಸ್ವಸ್ತಿಮತಿ ಎನ್ನುವಂತಹ ನಾಮದ ವಿವರಣೆಯನ್ನು ನೋಡಬೇಕು. ಇದು ಕೂಡ ಆಗಲೇ ಆಗ ಹೋಗ್ಬಿಟ್ಟಿದೆ. ಸಿದ್ಧಾಂತೋಕ್ತಿ. ಸಿದ್ಧಾಂತೋಕ್ತಿ ಅಂತಂದರೆ ಅಲ್ಟಿಮೇಟ್ ಸತ್ಯ, ಕೊನೆಯದಾಗಿ ಜಗನ್ಮಾತೆಯ ಪೂರ್ಣವಾದ ರೂಪ ಏನು ಅನ್ನುವಂಥದ್ದು. ಮಿಥ್ಯಾ ಜಗದಧಿಷ್ಠಾನ ಅಂತ 735ನೆಯ ನಾಮದ ಅರ್ಥ ಚಿಂತನೆಯಲ್ಲಿ ನಾವು ನೋಡ್ತಾ ಬಂದಿದ್ದೀವಿ. ಆ ಜಗನ್ಮಾತೆಯ ಮುಖ್ಯವಾದಂತಹ ಶಕ್ತಿಯನ್ನು, ಪೂರ್ಣ ಸತ್ಯವನ್ನು ಹೇಳುವಂತಹ ನಾಮ. ಮುಂದಿನದಾಗಿ ಪರಾಕ್ರಮ. ಸಿದ್ಧಾಂತೋಕ್ತಿ ಪರಾಕ್ರಮ. ಪರಾಕ್ರಮ ಅಂತಂದರೆ ಜಗನ್ಮಾತೆಯ ಶಕ್ತಿ ಸಾಮರ್ಥ್ಯ ಎಂಥದ್ದು, ದುಷ್ಟರನ್ನು ಅವಳು ಹೇಗೆ ಸಂಹಾರ ಮಾಡಿದ್ಲು ಅಂತ ನೋಡಿದ್ವಿ. ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರವರ್ಷಿಣಿ ಎನ್ನುವಂತಹ ನಾಮದಲ್ಲಿ. ಅನಂತರ ವಿಭೂತಿ, ಆ ಜಗನ್ಮಾತೆಯ ಮಹಾತ್ಮ್ಯವನ್ನು ಹೊಗಳುವಂಥದ್ದು. ಜಗನ್ಮಾತೆಯ ಮಹಾತ್ಮೆಯನ್ನು ಹೊಗಳುವ ನಾಮಗಳಲ್ಲಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಎನ್ನುವಂತಹ ನಾಮಗಳನ್ನು ನೋಡ್ತಾ ಬಂದ್ವಿ. ಕೊನೆಯದಾಗಿ ಪ್ರಾರ್ಥನಾ, ಸ್ತುತಿಸುವಂಥದ್ದು. ಸಾಮ್ರಾಜ್ಯದಾಯಿನಿ ಮೊದಲಾದಂತಹ ನಾಮಗಳನ್ನು ನೋಡಿದ್ವಿ. ಹೀಗೆ ಆರು ರೀತಿಯಲ್ಲಿ ಲೌಕಿಕವಾಗಿ ಜಗನ್ಮಾತೆಯನ್ನು ಸ್ತುತಿಸಬಹುದು ಅಂತ ಅರ್ಥ ಆಗತ್ತೆ. ವೈದಿಕವಾಗಿ ಸ್ತುತಿಸೋದು ಅಂತಂದರೆ ಗುಣಿನಿಷ್ಠ ಗುಣಾಭಿಧಾನ ಸ್ತೋತ್ರಂ, ವೇದಗಳ ಮೂಲಕ ಉಪನಿಷತ್ತುಗಳ ಮೂಲಕ ಜಗನ್ಮಾತೆಯನ್ನು ಸ್ತುತಿಸುವಂಥದ್ದು. ಹಾಗಾಗಿ ವೈದಿಕವಾಗಿ ಮತ್ತು ಲೌಕಿಕವಾಗಿ ಜಗನ್ಮಾತೆ ಸ್ತುತಿಗೆ ಅರ್ಹಳಾದವಳು, ಸ್ತುತಿಯನ್ನು ಇಷ್ಟಪಡುವವಳು ಅಥವಾ ಸ್ತೋತ್ರ ಪದವಾಚ್ಯರಿಂದ ಪ್ರೀತಿಸಲ್ಪಡುವವಳು, ಹೊಗಳಲ್ಪಡುವವಳು ಅನ್ನುವಂಥ ಅರ್ಥ ಸ್ತೋತ್ರಪ್ರಿಯ ಎನ್ನುವಂತಹ ನಾಮಕ್ಕೆ ಬರುತ್ತೆ. ಮುಂದಿನ ನಾಮ ಸ್ತುತಿಮತಿ, ಸ್ತುತ್ಯರ್ಹಳು ಅಂತ ಇದರ ಸಾಮಾನ್ಯವಾದಂತಹ ಅರ್ಥ.
ಸ್ತೋತ್ರ ಸ್ವರೂಪಳು. ಸ್ತುತಿ ಅಸ್ಯಾಂ ಕರ್ಮತಾ ಸಂಬಂಧೇನ ಅಸ್ತಿ ಇತಿ ಸ್ತುತಿಮತಿ. ಸ್ತುತ್ಯಾ ಮತೀಶ್ಚ ಈಶ್ಚ ಯಸ್ಯಾಹ ವಾ ಸ್ತುತಿಮತಿ. ಹೀಗೆ ಅರ್ಥವನ್ನು ಹೇಳ್ತಾ ಹೋಗಬಹುದು. ಸ್ತುತಿಮತಿ ಅಂತಂದರೆ ಇಲ್ಲಿ ಎರಡು ಶಬ್ದಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜಗನ್ಮಾತೆ ಸ್ತುತಿಯಿಂದ ಜ್ಞಾನ ಐಶ್ವರ್ಯಗಳನ್ನು ಉಂಟು ಮಾಡುವವಳು. ಇಲ್ಲಿ ಸ್ತುತ್ಯಾ ಮತೀಶ್ಚ ಈಶ್ಚ ಯಸ್ಯಾಹ ಎನ್ನುವಂತಹ ವಿವರಣೆಯನ್ನು ನೋಡಿದಾಗ ಸ್ತುತಿ ಮತ್ತು ಮತಿ ಇದಕ್ಕೆ ಜ್ಞಾನ ಅನ್ನುವಂಥ ಅರ್ಥ ಇದೆ. ಈಶ್ಚ ಅಂತ ಹೇಳಿದ್ವಲ್ಲ, ಆ ಈ ಅನ್ನೋದಕ್ಕೆ ಐಶ್ವರ್ಯ ಅಂತ ಅರ್ಥ. ಯಾರು ಜಗನ್ಮಾತೆಯನ್ನು ಸ್ತೋತ್ರ ಮಾಡ್ತಾರೋ ಅಂಥವರಿಗೆ ಜ್ಞಾನ ಮತ್ತು ಐಶ್ವರ್ಯವನ್ನು ನೀಡುವಂಥವಳು ಜಗನ್ಮಾತೆ. ಜ್ಞಾನವೇ ನಿಜವಾದ ಐಶ್ವರ್ಯ, ಅದನ್ನು ಜಗನ್ಮಾತೆ ಕೊಡ್ತಾಳೆ ಅನ್ನುವಂಥ ಅರ್ಥದಲ್ಲಿ ಸ್ತುತಿಮತಿ, ಸ್ತುತ್ಯರ್ಹಳು, ಜ್ಞಾನೈಶ್ವರ್ಯಗಳನ್ನು ಉಂಟು ಮಾಡುವವಳು ಅನ್ನುವಂಥ ಅರ್ಥ ಈ ನಾಮಕ್ಕೆ ಬರ್ತಾ ಇದೆ. ಮುಂದಿನ ನಾಮ ಶ್ರುತಿ ಸಂಸ್ತುತ ವೈಭವ. ಶ್ರುತಿ ಸಂಸ್ತುತ ವೈಭವ, ವೇದಗಳಿಂದ ಹೊಗಳಿಸಿಕೊಳ್ಳಲ್ಪಡುವವಳು. ಶ್ರುತಿಭಿಃ ಸಮ್ಯಕ್ ಸ್ತುತಂ ಪರಿಚಿತಂ ವಾ ವೈಭವಂ ವಾ ಯಸ್ಯಾಹ ಸಾ ಶ್ರುತಿ ಸಂಸ್ತುತ ವೈಭವ. ವೇದಗಳಿಂದ ಹೊಗಳಿಸಿಕೊಳ್ಳಲ್ಪಡುವವಳು. ಶ್ರುತಿಭಿಃ ಸಮ್ಯಕ್ ಸ್ತುತಂ ಪರಿಚಿತಂ ವಾ ಅಂತ ಹೇಳಿದ್ವಿ. ವೇದಗಳಿಂದ ಸ್ತುತಿಸಲ್ಪಡುವವಳು ಅಷ್ಟೇ ಅಲ್ಲ, ಸಂಸ್ತುತ ಪರಿಚಿತಳು, ವೇದಗಳಿಗೆ ಅವಳು ಪರಿಚಿತಳು. ಅವಳನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಬೇಕು, ವೇದಗಳನ್ನು ಅಧ್ಯಯನ ಮಾಡಬೇಕು. ಅವುಗಳ ಮೂಲಕವೇ ಜಗನ್ಮಾತೆ ತಿಳಿದು ಬರ್ತಾಳೆ. ಹಾಗಾಗಿ ಶ್ರುತಿ ಸಂಸ್ತುತ ವೈಭವ, ಶ್ರುತಿಗಳಲ್ಲಿ ಸ್ತುತಿಸಲ್ಪಟ್ಟಂತಹ ವೈಭವವನ್ನು ಉಳ್ಳವಳು ಅಂತ ಅರ್ಥ. ಕೂರ್ಮ ಪುರಾಣ ಇನ್ನು ಚೆನ್ನಾಗಿದ್ರ ವಿವರಣೆಯನ್ನು ಕೊಡುತ್ತೆ. ಚತಸ್ರಃ ಶಕ್ತಯೋ ದೇವ್ಯಾ ಸ್ವರೂಪತ್ವೇ ವ್ಯವಸ್ಥಿತಾಃ ಶಾಂತಿರ್ವಿದ್ಯಾ ಪ್ರತಿಷ್ಠಾ ಚ ನಿವೃತ್ತಿಶ್ಚೇತಿ ತಾ ಸ್ಮೃತಾಃ ಅಂತ ಹೇಳುತ್ತೆ. ಮುಂದಿನ ನಾಮ ಮನಸ್ವಿನಿ, ಸ್ವತಂತ್ರವಾದಂತಹ ಮನಸ್ಸನ್ನು ಉಳ್ಳವಳು. ಸ್ವತಂತ್ರವಾದಂತಹ ಮನಸ್ಸನ್ನು ಉಳ್ಳವಳು ಅಂತಂದರೆ ಜಗನ್ಮಾತೆಯನ್ನು ಯಾರೂ ಕೂಡ ಅಳೀಲಿಕ್ಕೆ ಸಾಧ್ಯ ಇಲ್ಲ. ಅವಳು ಸ್ವತಂತ್ರಳು, ಸ್ವಂತ ನಿರ್ಧಾರವನ್ನು ಉಳ್ಳವಳು. ಮುಂದಿನ ನಾಮ ಮಾನವತಿ. ಮಾನವತಿ ಅಂತಂದರೆ ಮಾನವನ್ನ ಉಳ್ಳವಳು. ಮಾನವನ್ನ ಉಳ್ಳವಳು ಅಂತಂದರೆ ಗೌರವಕ್ಕೆ ಪಾತ್ರವಾದವಳು ಅಂತ ಅರ್ಥ. ಮಾನಃ ಚಿತ್ತ ಸಮುನ್ನತಿ ಆದರಣಂ ಪ್ರಿಯಾಪರಾಧನ ಸೂಚಿಕಾ ಚೇಷ್ಟಾ ವಾ ಪ್ರಮಾಣಂ ವಾ ಪ್ರಮಿತಿ ವಾ ಅಸ್ಯಾಂ ಅಸ್ತಿ ಇತಿ ಮಾನವತಿ ಅಂತ ಅದರ ವಿವರಣೆಯನ್ನು ನಾವು ನೋಡ್ತೀವಿ. ಜಗನ್ಮಾತೆ ಮಾನಂ ಚಿತ್ತ ಸಮುನ್ನತಿ, ಇದು ಮೊದಲನೆಯ ಅರ್ಥವನ್ನು ಕೊಡುತ್ತೆ, ಮನಸ್ಸಿನಿಂದ ತುಂಬ ಉತ್ಕೃಷ್ಟವಾದವಳು ಅಂತ. ಜಗನ್ಮಾತೆಯ ಆರಾಧಕರು ಯಾರಿದ್ದಾರೋ ಅವರೂ ಕೂಡ ಇಂತಹ ಮನಸ್ಸನ್ನು ಉಳ್ಳವರಾಗುತ್ತಾರೆ. ಉತ್ಕೃಷ್ಟವಾದಂತಹ ಚಿಂತನೆಗಳು ಅವರ ತಲೆಯಲ್ಲಿ ಬರುತ್ತೆ, ಅವರ ಮನಸ್ಸಿನಲ್ಲಿ ಬರುತ್ತೆ. ಆದರಣಂ, ಜಗನ್ಮಾತೆ ಎಲ್ಲರಿಂದ ಗೌರವಿಸಲ್ಪಡ್ತಾಳೆ, ಹಾಗೆ ಅವಳ ಭಕ್ತರೂ ಎಲ್ಲರಿಂದ ಗೌರವಿಸಲ್ಪಡ್ತಾರೆ. ಅನಂತರ ಪ್ರಿಯಾಪರಾಧ ಸೂಚಿಕಾ ಅಂತ ಹೇಳಿಸ್ಕೊಳ್ತಾಳೆ ಜಗನ್ಮಾತೆ. ತನ್ನ ಭಕ್ತರು ಅಪರಾಧವನ್ನು ಮಾಡಿದ್ರೆ ಅದನ್ನು ಜಗನ್ಮಾತೆ ತಿದ್ದಿ ಮುನ್ನಡೆಸುವಂಥವಳಾಗ್ತಾಳೆ. ತಪ್ಪು ಮಾಡಿದವರೆಲ್ಲ ಕ್ಷಮಿಸ್ಬಿಟ್ಟು ಹೋಗ್ಬಿಡೋದಿಲ್ಲ, ಅವುಗಳಿಗೆ ಸರಿಯಾದ ಶಿಕ್ಷೆಯನ್ನು ನೀಡಿ ಅವರನ್ನು ಸ್ವಚ್ಛಗೊಳಿಸ್ತಾಳೆ. ಮಗು ಗಲೀಜು ಮಾಡಿಕೊಂಡಾಗ ಅದನ್ನು ತೊಳೆದು ಹೇಗೆ ಸ್ವಚ್ಛ ಮಾಡ್ತಾಳೋ ತಾಯಿ, ಹಾಗೆಯೇ ನಮ್ಮನ್ನು ಸ್ವಚ್ಛಗೊಳಿಸ್ತಾಳೆ. ಪ್ರಮಾಣ ಪ್ರಮಿತಿ ಇವುಗಳನ್ನು ಉಳ್ಳವಳು ಅಂತ ಹೇಳಿಸ್ಕೊಳ್ತಾಳೆ. ಪ್ರಮಾಣ ಅಂತಂದರೆ ಯಾವುದರಿಂದಲೂ ಕೂಡ ಜಗನ್ಮಾತೆಯನ್ನು ಅಳೆಯಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟೇ ಅಂತ ಹೇಳಲಿಕ್ಕಾಗೋದಿಲ್ಲ. ಅಂತಹ ಸ್ವರೂಪವನ್ನು ಜಗನ್ಮಾತೆ ಹೊಂದಿದ್ದಾಳೆ. ಮುಂದಿನ ನಾಮ ಮಹೇಶಿ. ಮಹೇಶಿ ಅಂತಂದರೆ ಮಹೇಶನ ಪತ್ನಿ. ಸಾಮಾನ್ಯವಾಗಿ ಸ್ವಲ್ಪ ಸಂಶಯ ಮೂಡುತ್ತೆ. ಒಂದೊಂದು ಸಾರಿ ಈಶ್ವರನ ಪತ್ನಿ ಅಂತ ಹೇಳ್ತಾರೆ, ಇನ್ನೊಂದು ಸಾರಿ ಜಗತ್ತಿಗೆಲ್ಲ ಅವಳೇ ಒಡತಿ, ಅವಳಿಗೆ ಯಾರೂ ಒಡೆಯರಿಲ್ಲ ಅಂತ ಹೇಳ್ತಾರೆ. ಹೇಗಿದನ್ನು ಅರ್ಥ ಮಾಡ್ಕೊಳ್ಳೋದು ಅಂತ ಒಂದು ಗೊಂದಲ. ಅದಕ್ಕೆ ಸಾಕ್ಷಿಯಾಗಿ ದೇವಿ ಪುರಾಣದಲ್ಲಿ ಕೂಡ ಒಂದು ಮಾತಿದೆ. ಮಹಾದೇವಾತ್ ಸಮುತ್ಪನ್ನ ಮಹದ್ಭಿರ್ಯತ ಅದೃತ ಮಹೇಶಸ್ಯ ವಧುರ್ಯಸ್ಮಾನ್ ಮಹೇಶಿ ತೇನ ಸ್ಮೃತ ಅಂತ. ಮಹಾದೇವಾತ್ ಸಮುತ್ಪನ್ನ ಮಹದ್ಭಿರ್ಯತ ಆದೃತ, ಮಹಾದೇವನಿಂದಲೇ ಜಗನ್ಮಾತೆ ಹುಟ್ಟಿದಳಂತೆ, ಮತ್ತೆ ಆ ಮಹಾದೇವನನ್ನೇ ಮದುವೆ ಆದಳಂತೆ. ಸ್ವಲ್ಪ ಗೊಂದಲ ಆಗತ್ತಲ್ವ ಸಾಮಾನ್ಯವಾಗಿ. ಅರ್ಥ ಮಾಡ್ಕೊಂಡ್ರೆ ಹೀಗಿದೆ ಅದರ ಅರ್ಥ. ಮಹಾದೇವನಿಂದ ಹುಟ್ಟೋದು ಅಂತಂದರೆ ಇಲ್ಲಿ ಮಹಾದೇವ ಅಂತಂದರೆ ಶುದ್ಧ ಚೈತನ್ಯ ಅಂತ ಅರ್ಥ, ಅರ್ಥಾತ್ ಆತ್ಮ ಚೈತನ್ಯ. ಆತ್ಮ ಚೈತನ್ಯದಿಂದ ದೇಹ ರೂಪದಲ್ಲಿ ನಮಗೆ ಕಾಣಿಸ್ತಾ ಇರುವಂಥದ್ದು ಜಗನ್ಮಾತೆ ಶರೀರ ರೂಪ. ಹಾಗಾಗಿ ಶುದ್ಧ ಆತ್ಮ ಚೈತನ್ಯದಿಂದ ಯಾವುದು ಹೊರಗಡೆ ಬಂದಿದೆಯೋ ಅದನ್ನು ನಾವು ರೂಪ ನಾಮಗಳಿಂದ ಗುಣಿಸ್ತಾ ಇದ್ದೀವಿ, ಪೂಜಿಸ್ತಾ ಇದ್ದೀವಿ. ಹಾಗೆ ಅರ್ಥ ಮಾಡಿಕೊಂಡಾಗ ಆ ರೂಪ ಮಹೇಶನನ್ನು ಮದುವೆ ಮಾಡಿಕೊಳ್ಳುತ್ತೆ. ಅರ್ಥಾತ್ ಮಾಯಾ ಸಹಿತನಾದಂತಹ ಈಶ್ವರ ಅದು ಶುದ್ಧ ಚೈತನ್ಯ ಅಲ್ಲ. ಶುದ್ಧ ಚೈತನ್ಯ ಬೇರೆ, ಮಾಯಾ ಸಹಿತನಾದಂತಹ ಶಿವ ಬೇರೆ.
ಶಿವ ಪಾರ್ವತಿಯ ಜೊತೆಗೆ ಇದ್ದಾನೆ ಅಂತ ಹೇಳಿದ್ರೆ ಅಲ್ಲಿ ಪಾರ್ವತಿ ಅನ್ನುವಂಥದ್ದು ಮಾಯೆ, ಮಾಯಾ ಸಹಿತನಾದಂತಹ ಶಿವ, ಇವರಿಬ್ಬರ ಒಳಗೆ ಇರುವಂಥದ್ದು ಕೇವಲ ಚೈತನ್ಯ, ಅರ್ಥಾತ್ ಶುದ್ಧ ಚೈತನ್ಯ. ಹಾಗಾಗಿ ಜಗನ್ಮಾತೆಯನ್ನು ನಾವು ಈ ರೀತಿಯಲ್ಲಿ ಅರ್ಥ ಮಾಡಿಕೊಂಡಾಗ ಮಹಾದೇವನಿಂದ ಹುಟ್ಟಿದವಳು ಅಂತಂದರೆ ಶುದ್ಧ ಚೈತನ್ಯದಿಂದ ಹುಟ್ಟಿದವಳು, ಮಹೇಶನನ್ನು ಮದುವೆ ಮಾಡಿಕೊಂಡವಳು ಅಂತಂದರೆ ಮಾಯಾ ಸಹಿತನಾದಂತಹ ಈಶ್ವರನ, ತಾನೇ ಮಾಯೆ, ಆ ಈಶ್ವರನ ಜೊತೆಯಲ್ಲಿ ಇರುವವಳು ಅಂತ ಅರ್ಥ ಆಗತ್ತೆ. ಮುಂದೆ ಮಹದ್ಭಿರ್ಯತ ಆದೃತ ಅಂತಿದೆ. ಮಹದ್ಭಿರ್ಯತ ಆದೃತ ಅಂತಂದರೆ ಎಲ್ಲರಿಂದಲೂ ಕೂಡ ಆರಾಧಿಸಲ್ಪಡುವವಳು. ಮಹದ್ಭಿಹಿ ಮಹಾತ್ಮರಿಂದ ಜಗನ್ಮಾತೆ ಆದರಿಸಲ್ಪಡುವವಳು ಅಂತ ಅರ್ಥ. ಮುಂದಿನ ನಾಮ ಮಂಗಲಾಕೃತಿ, ಮಂಗಳವಾದಂತಹ ರೂಪವನ್ನು ಉಳ್ಳವಳು. ಮಂಗಳವಾದಂತಹ ರೂಪ ಯಾವುದು ಅಂತಂದರೆ ಮಗಿಗತವು ಅನ್ನುವಂತಹ ಧಾತುವಿನಿಂದ ಮಂಗಲ ಅನ್ನುವಂತಹ ಶಬ್ದ ಉತ್ಪನ್ನ ಆಗತ್ತೆ. ಆ ಮಂಗಲ ಅನ್ನುವಂತಹ ಶಬ್ದಕ್ಕೆ ಅರ್ಥ ಜ್ಞಾನ ಅಂತ ಅರ್ಥ. ಜ್ಞಾನವೇ ಮಂಗಲ ರೂಪವಾಗಿ ಇರುವಂಥದ್ದು. ಆದ್ದರಿಂದ ಜಗನ್ಮಾತೆ ಜ್ಞಾನ ಸ್ವರೂಪಳು, ಮಂಗಲ ಸ್ವರೂಪಳು ಅಂತಂದರೆ ಆನಂದ ಸ್ವರೂಪಳು, ಜ್ಞಾನ ಸ್ವರೂಪಳು, ಮಂಗಳ ಸ್ವರೂಪಳು ಅಂತೆಲ್ಲ ಅರ್ಥವನ್ನು ಹೇಳಲಾಗುತ್ತೆ. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.